ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಹೇ ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ನೋಡುವಂಗ ಆಗೈತಿ, ನಿನ್ನ ನೋಡುವಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಎಬಸ್ ಎಬಸ ಎಬ್ಸರಿ ಎಬ್ಸರಿ.
ಸನಾಳ ನನ್ನೂರ
ಹೌದಲ್ಲ?
ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಲಲ್ಲೋ ಬಲು ದೂರ.
ಎಲ್ಲಿ ಹೋಗ್ಯಾಳ?
ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ.
ಬರ್ತಾಳ ಒತ್ತಡ.
ಸನಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸನಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ.
ಅಯ್ಯೋ
ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲೋ ಬಲು ದೂರ. ಚಂದುಳ ಚಲುವಿ ನನ್ನುಡುಗಿ ಹೊಂಟಳ ಹೈಸ್ಕೂಲ್ ಸಾಲಿಗೆ, ನೋಡ್ಕೊತ ನಿಲ್ಲ ಒಂದಾರಿಗೆ, ಹೌದೊಂದು ಚಂದನ ಸ್ಮೈಲಿಗೆ.
ಬಾ ಬಾ ಬಾ.
ರಿಬ್ಬನ್ ಕಟ್ಕೊಂಡ ಕಾರುಣಿ ಎತ್ತಿ ನಂಗ ಬರುತ್ತಿದ್ದಳು, ನನ್ನ ನೋಡಿ ನಗುತ್ತಿದ್ದಳು.
ಹಂಗ
ಸಾಣಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲು ದೂರ.
ಹಂಗಲ್ಲ, ನಾ ಹೇಳ್ತೀನಿ ನೋಡಿ. ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲದೋರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲದೋರ. और इस दिल में क्या रखा है, और इस दिल में क्या रखा है, तेरा जिगर इस बार रखा है, तेरा जिगर इस बार रखा है.
ಲಂಗ ದವಣ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಯಾವಕ್ಕಿಗೆ
ಲಂಗ ದವಣ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಸುಲು ಮರಿತಿನ್ನ ಕರ್ದಳ ವಾಚನ್ಯ, ಚಾಸುಲು ಮರಿತಿನ್ನ ಕರ್ದಳ ವಾಚನ್ಯ, ಅವ ಒಳ್ಳಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ.
ಬಾ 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 ಬಾ.
ಲಂಗ ದವಣ್ಯಾಗ ಮಸ್ತ ಕಾಣ್ತಾಳ ಚಿನ್ನವ್ವ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನಡುವರಾಗ ಕಡದರ.
ಕಡಲೆ ಅರ್ಥನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪ್ರಾಣನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪ್ರಾಣನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಬಡಕಾಗಿ ಬಾರು ನನ್ನ ಹಿಂದಿಂದ, ಹುಡುಗ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ. ಏನಾಗ್ತೈತಿ ಆಗಲಿ ಗೆಳೆಯ ನಿನ್ನ ಸಂಬಂಧ.
ನಿದ್ದಿ ಹತ್ವಲ್ದ ಗೆಳತಿ, ನಿದ್ದಿ ಹತ್ವಲ್ದ ಗೆಳತಿ ಬೆಳ್ಳ ಬೆಳತನ, ನಾ ಕುಂತ್ರು ನಿಂತ್ರ ಚಿಂತಿ ನಿಂದ ಚಂತನ. ಉಡ್ಕೊಂಡ ಹೊಂಟಿ ಅರ್ಶಿನ ಸೀರಿ, ಹಾಕಿದಿ ಹುಡುಗಿ ಬೆನ್ನಾಗ ಚೂರಿ, ಮನದಿಂದ ಮದ್ವಿ ಮಾಡ್ಕೊಂಡು ಹೊಂಟಿ ದಿನ.
ಆಹಾ ನಡಿಯೋ.
ನಿದ್ದಿ ಹತ್ವಲ್ದ ಗೆಳತಿ, ನಿದ್ದಿ ಹತ್ವಲ್ದ ಗೆಳತಿ ಬೆಳ್ಳ ಬೆಳತನ, ನಿದ್ದಿ ಹತ್ವಲ್ದ ಗೆಳತಿ ಬೆಳ್ಳ ಬೆಳತನ. ಉಡ್ಕೊಂಡ ಹೊಂಟಿ ಅರ್ಶಿನ ಸೀರಿ, ಹಾಕಿದಿ ಹುಡುಗಿ ಬೆನ್ನಾಗ ಚೂರಿ, ಮನದಿಂದ ಮದ್ವಿ ಮಾಡ್ಕೊಂಡು ಹೊಂಟಿ ದಿನ. ನಿದ್ದಿ ಹತ್ವಲ್ದ ಗೆಳತಿ ಬೆಳ್ಳ ಬೆಳತನ.
ಯಾಕ ತೊಟ್ಟು?
ಯಾರು ಇಲ್ಲದಲ್ಲಿ ನನ್ನ ಕರ್ಕೊಂಡ ಹೋಗತಿ, ತುಡುಗಿಲೆ ತಾಳಿ ಕಟ್ಟಿನಿ ಹಂಗ ಬರತಿ. ಯಾರು ಇಲ್ಲದಲ್ಲಿ ನನ್ನ ಕರ್ಕೊಂಡ ಹೋಗತಿ, ತುಡುಗಿಲೆ ಬೆಲ್ಲ ಕೊಟ್ಟ ನೀ ಹಂಗ ಬರತಿ. ಕೈ ಹಿಡ್ದ ಬರ್ತಿದ್ದಲ್ಲ ಹೋಗಾಗ ಸಾಲಿಗೆ, ಕೈ ಹಿಡ್ದ ಬರ್ತಿದ್ದಲ್ಲ ಹೋಗಾಗ ಸಾಲಿಗೆ, ಹಗಲೆಲ್ಲ ಬರ್ಕೋತಿದ್ದಿ ನನ್ನ ಹೆಸರ ಎದೆ ಮೇಲೆ, ಕಳವೆಲ್ಲ ಕೂಡಿದಲ್ಲ ನಿನ್ನ ಕಾಲಗೆ. ನಿದ್ದಿ ಹತ್ವಲ್ದ ಗೆಳತಿ ಬೆಳ್ಳ ಬೆಳತನ, ನಿದ್ದಿ ಹತ್ವಲ್ದ ಗೆಳತಿ ಬೆಳ್ಳ ಬೆಳತನ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಪುರ ಬರಗೆಟ್ಟಿ ಹದಗೆಟ್ಟಿ ಪುರ ಬರಗೆಟ್ಟಿ.
ಹಾಕೊಂಡ ಬರ್ತಾಳೋ
ಏನು
ಹುಡುಗಿ ಕೆಂಪಾನ ಗೌನ,
ಅಡದಿವ
ಹಾಕೊಂಡ ಬರ್ತಾಳೋ ಹುಡುಗಿ ಕೆಂಪಾನ ಗೌನ. ಯಾಕೇನು ಗೊತ್ತಿಲ್ಲ ಹುಡುಗಿ ನನಗ ಮಾಡ್ಯಾಳ ಪೋಣ, ಯಾಕೇನು ಗೊತ್ತಿಲ್ಲ ನನಗ ಹುಡುಗಿ ಮಾಡ್ಯಾಳ ಪೋಣ.
ಹೊಡೆಯೋ.
ಹಾಕೊಂಡ ಬರ್ತಾಳೋ ಹುಡುಗಿ ಕೆಂಪಾನ ಗೌನ, ಹಾಕೊಂಡ ಬರ್ತಾಳೋ ಹುಡುಗಿ ಕೆಂಪ.
ಗೌಡ ಯಾಕೇನು ಗೊತ್ತಿಲ್ಲ ನನಗ ಹುಡುಗಿ ಮಾಡ್ಯಾಳ ಪೋಣ, ಯಾಕೇನು ಗೊತ್ತಿಲ್ಲ ಹುಡುಗಿ ನನಗ ಮಾಡ್ಯಾಳ ಪೋಣ. ಮೂರು ಸಂಜೆಳೆ ನನಗ ಮಾಡ್ಯಾಳ ಪೋಣ,
ಮಾಡ್ತಾಳ.
ಫೋನ್ಯಾಗ ಹೇಳ್ಯಾಳ ಪ್ರೀತಿ ಮಾಡ್ತನ ನಿನ್ನ. ಮರ್ದಿವ್ಸ ಭೆಟ್ಟಾಗಿ ಮೂರು ಸಲ ಹೊಡೆದಾಳ ಕಣ್ಣ, ಮರ್ದಿವ್ಸ ಭೆಟ್ಟಾಗಿ ಮೂರ್ ಸಲ ಹೊಡೆದಾಳ ಕಣ್ಣ. ಕಣ್ಣ ಒಡೆದಾಗ ಹುಡುಗಿ ನಂದ ಸಡ್ಲಾತ ತ್ವಣ್ಣ, ಕಣ್ಣ ಒಡೆದಾಗ ಹುಡುಗಿ ನಂದ ಸಡ್ಲಾತ ತ್ವಣ್ಣ.
ಎಲ್ಲಿ ಎಬ್ಬಿಸ್ಲ ಮಾರೇನು ಬಡದ ಎಬ್ಸೋದಂದ ಉಳ್ದೈತಿ ಸುಮ್ಮೀರ್ ಸಾಕು. ಅಲ್ಲಲೇ ನಿನ್ನ ಕುಣೆಗಿಡ ಕುಣ್ಕೊಂತ ಬರ್ಲಿ, ನಿನ್ನ ಹಾದಿಗಿಟ್ಟ ಹಾಡ್ಕೊಂತ ಬರ್ಲಿ, ಹೊಡಿತ್ರೋ ನನ್ನ ಕೊಡ ಹೊಡಿತ. ಅಯ್ಯಯ್ಯ ಏನ್ ನೋಡಕತ್ತಿ ಕಿಸುದು ಕಣ್ಣು
ಬಾಯ್ ಮುಚ್ಚ, ಸುಮ್ ಬಾಯ್ ಮುಚ್ಚ.
ಮುಚ್ಚಿ ಬಾಳೋತತ
ನನಗ ಬಂದ ಡಗಲ್ಲ ತಾದ ನನಗ ಮತ್ತೆ ಎತ್ತರ ಮಾತಾಡ್ತಿ ಅಂದ್ರ ಎಟ್ಟಿರ್ಬೇಕು ನಿನ್ನ ಪೊಗರ.
ಆದ ಕೇಳ್ತೇನ?
ಅಲ್ಲ ಹುಡುಗಿ, ಜರ್ ಕಡತ ಸುಮ್ಮನಿದ್ದಿ ಪಾಡಾತ.
ಹಾ, ಇಲ್ಲ ಅಂದ್ರ
ಜರ ನೋಡಿಲ್ಲ ಚನ್ನದ ಲಾಡಿ ಸಣ್ಣ ಮಾಡಿ ಜಾಡ್ತಾ ಜಾಡಿಸಿನ ತಿಳ್ಕೊಣಿ. ಜಡ್ ಬಿಟ್ಟು ಕ್ಯಾಟಿಕೇರಿ ದಿಣ್ಣಿನ ಹತ್ತಿತ್ ನೋಡಿ, ಕ್ಯಾಟಿಕೇರಿ ದಿಣ್ಣಿ ಹಿಂದಾಗಡೆ ನಮ್ಮ ಬಾಲು ಪೋರ್ಸ್ ಮಾಡ್ಗೊತ್ತೆ ಟುಮುಕ್ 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 ಅನ್ನೋದಾದಿತ್ತ.
ಅಪ್ಪಿ ದಿವಸ ಹೋಗೋದು ಇಲ್ಲಿ ಅಲ್ಲಿ ಐತಲ್ಲ ಇದಕ್ಕೆ ಹೋಗಿನ ನನಗೆ ಹೇಳಕ್ ಬರ್ಬಾರ್ದು ನೀನು. ಅಲ್ಲೇ ನಾನು ಯಾರು ಅಂತ ತಿಳಿದು ಮಾತಾಡಕತ್ತಿ ನೀನು. ಈ ಊರಾಗ ಎಮ್ ಎಲ್ ಎ ಅದಾನಲ್ಲ, ಎಮ್ ಎಲ್ ಆ ಎಮ್ ಎಲ್ ಎ ಕೈ ಕೈ ಕೆಲಸ ಮಾಡ್ತಾನಲ್ಲ ಕಾರ್ಕುನ, ಅವನ ಮಗಳ ಚಂದ್ರಿ ಅಂದ್ರೆ ಅದು ನಾನು.
ಚಂದ್ರಿ ಅಣಿ, ಅಯ್ಯೋ ಊರು ಸುಂದ್ರಿ, ನೀ ಹೇಳು ಯಾಕ ನೋಡ್ರಿ, ನೀ ಏನ್ ದೊಡ್ಡ ಮಿನಿಸ್ಟರ್ ಮೊಮ್ಮಗಳ ತಲ್ದಿನ ಹೊಲಸು ಕೊಚ್ಚಾರೆ ಕಾರ್ಕೊಂಡು ಮಗಳ ಅಣಿ.
ಹೌದಾ? ಯಾ ಹೌದಾ?
ಅಂದಂಗ ಹುಡುಗಿ ನೀ ಹೆಣ್ಣಾಳನು?
ಓಯ್ ಯಾಕ್ಲ ಹೆಂಗ್ ಕಾಣಕತ್ತ ನಿನ್ನ ಮೈಗೆ? ಅಲ್ಲಲೇ ನಾನು ಹೆಂಗ್ ಸದೀನಿ ತಿಳಿದ ಮಾತಾಡ.
ಗೊತ್ತಾಕತಿ ಗೊತ್ತಾಕತಿ ನಮಗೂ ಗೊತ್ತಾಕತಿ.
ಏನ್ ಗೊತ್ತಾತ್ ನಿನಗೆ? ಏನ್ ನೋಡಿ ಗೊತ್ತಾತ?
ಎರಡು ಜೋತಿ ಆಡ್ಲಾಕತಿ ಅವಲ್ಲ ಅಲ್ಲಿ
ಏ ಏ ಏನದು ಜೋತ್ ಬಿದ್ದದ? ಹೇಳ ಹೇಳ.
ಹೇಳ್ತೀನಿ ಕೇಳಿಲ್ಲ.
ಹಾ ಹೇಳು.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಹೊಳಿವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಹೊಳಿವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ದುಮುಕಿ ಎಲ್ಲರ ತಂದಿಯ ಹುಡುಕಿ. ಅವಿ ಕಿವ್ಯಾಗ ಜೊತೆ ಆಗ್ಲಕತ್ತೇವಲ್ಲ, ರಿಂಗ್ ನೋಡಿದಾಗ ಗೊತ್ತಾತ್ ನನಗ ನೀ ಹೆಣ್ಗೂಸು ಅಂತ.
ಗೊತ್ತಾತಲ್ಲ ಅಂತೂ. ನಾ ಏನೋ ಬ್ಯಾರೆ ಜೋತ್ ಬಿದ್ದದ್ ನೋಡಿ ಗೊತ್ತಾಯ್ತನ ಅನ್ಕೊಂಡಿದ್ದೆ ನಾನು. ಅಡ್ಡಿಲ್ಲ ಬಿಡ್ಲಿ.
ಅವಿ ಜೋತ್ ಬಿದ್ದಾವಲ್ಲ ಜುಮಿಕಿ.
ಹಾ ಹಾ ಜೋತ್ ಬಿದ್ದದ್ ನೋಡ್ರೆ ಗೊತ್ತ ಮಾಡ್ಕೊಂಡ್ಬಿಡ್ತೇನೆ ನೀನು.
ಹ್ಮ್ ಜೋತ್ ಬಿದ್ದವ್ರು ಗೊತ್ತ ಮಾಡ್ಕೊಳ್ಳೋದು ಇದ ಐತೆ ನಮ್ಗೆ.
ಅಲ್ಲ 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 ಸೂರ.
ಅವಿ ನಮ್ಮ ಹತ್ತಿ ಹೊಲಕ್ಕೆ ಬರ್ತೇನೆ, ನೂರು ರೂಪಾಯಿ ಕೊಡ್ತೀನಿ, ಕೆಲಸ ಐತಿ ಸ್ವಲ್ಪ.
ಹಾ ಹೇಳಪ್ಪಿ. ಏ ಯಾಕ್ಲಾ ಜೋಕ್ಮರ ಹಳೆ ಜೋಕ್ಮರ ಹಂಗ ಎದೆಗೇನ್ ತೆಗೆದು ನೋಟ ನೀನು ಇದಕ್ಕೆ ಹಾರಿಸ್ತೀನಿ ಅಂದ್ರ ಒಳಗಿನ ಗುಂಡಿಗೆ ಜಿಗದ್ ಹೊರಗೆ ಬಿದ್ದಿತ್ ಮಗನ. ಅಲ್ಲಿ ನೂರು ರೂಪಾಯಿ ಕೊಡತ್ಲಿ ನೀ ಕರ್ದಲ್ಲಿ ಬರಕ ಆ ಲಿಸ್ಟಿಗೆ ಸೇರಿದವಳು ಅಲ್ಲ ನಾನು ತಿಳ್ಕೊ.
ಅವಿ ಅಟ್ಯಾಕ್ ಸಿಟಿ ಬರ್ತೀರಿ ಸಟಕ್ ನಾನು ಅಲ್ಲಿ ಏನವ ನೀ ಅವಕ್ಕ ನಾನು ಜಿಗದು ಬೀಳುದ ನಿಂಗ?
ಮತ್ತ ಜಗದ್ ಬೀಳಬೇಕ.
ಅವಿ ಹೇಳು ನನಗೆ ಕೇಳಿಲ್ಲ.
ಏನದು?
ನಾನು ನಿನ್ನ ಹೊಲಕ್ಕೆ ಕರೆದಿದ್ದ ಆ ಕೆಲಸಕ್ಕಲ್ಲ,
ಮತ್ ಯಾವ ಕೆಲ್ಸಕ್ಕ?
ಆ ಕೆಲಸಕ್ಕಲ್ಲ,
ಮತ್ತಿನ್ ಯಾವ್ದು ಅದನ್ನ ಹೇಳ.
ಹೊಲದಾಗ ಸ್ವಲ್ಪ ಕಸ ಹೆಚ್ಚಾಗೈತಿ, ಕಸ ತೆಗೆದು ಬಂದು ಮತ್ತೆ ಕರೆದ ನೀನು ಏನೊಮ್ಮೆ ದಾಂಡಿಗೆ ಹೊಕ್ಕಿಲ್ಲ.
ಹಿಂಗ ಕಸನ ಅಲ್ಲ, ಎಷ್ಟೊಂದು ಕಸ ಬೀಳು ಇಷ್ಟೊಂದು ಬೆಳೆದಿರ್ಬೇಕು ಅಲ್ಲ, ಅಷ್ಟೊಂದು ಬೆಳೆ ಮಟ್ಟ ಡಮ್ ಹಾಕೊಂಡು ಮಕ್ಕೊಂಡಿದ್ದೀನಿ ಲೇ ಚೆನ್ನ.
ಏ ಅವಿ ಕೂದಲಂದ ಕೂದಲಿಂದ ರಾತ್ರಿ ತೆಗದ ಹರ್ಯಾಗಿಟ್ಟು ಚಿಗಿದೈತಿ ಅವ್ನವ್ನ ಕಸ ಚಿಗಿದೇನು
ಆ
ಆಪರೇಷನ್
ದೊಡ್ಡದಾಗದ. ಅವ್ನ ಅವ್ನ ರಂಟಿ ಮೇಲೆ ನಿಂತು ಹೊಡೆದನ್ ಕರೆ ಮತ್ತೆ ಅವ್ನವ್ನು ಸಿಗತೈತಿ ನೋಡಿ ಕಸ ಅದವಿ.
ನೀವು ಹೆಣ್ಮರಿ
ಹಿಂಗಾಗಿತ್ತಾ ಅಂದ್ರ ನಾ ಈಗ ಕಳೆ ತೆಗ್ಯಾಕ ಬರ್ಬೇಕ? ಇಲ್ಲಪ್ಪಿ, ಅವನವನು ನಾನು ನಿನಗತೆ ಗುಡ್ಡು ಗುಡ್ಡು ಅಡ್ಡಲಿಲ್ಲಪ್ಪಿ. ನಾಲ್ಕನೇ ಕ್ಲಾಸ್ ಆರು ವರ್ಷ ಓದಿ ಸಾಲ್ಯಾಗ ನಂಬರ್ ಒನ್ ರ್ಯಾಂಕ್ ಬಂದಿನಪ್ಪಿ ತಿಳ್ಕೊ.
ಚುನುಮರಿ ಅನ್ನು.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಒಟ್ಟ ಈ ಬೆಳತನ ಹಂಗ ಮಾಡೋಣ, ಇಪ್ಪತ್ತು ರೂಪಾಯಿ ಬೇಡ.
ಇಪ್ಪತ್ತು ರೂಪಾಯಿ ಕುರ್ಕುರಿ ಆತ್ ನೋಡಲ್ಲಿ. ಅವಿ ಎಟ್ನಂತೆ ಓದಿದಿ?
ಹಾ ನಾಲ್ಕನೇ ಕ್ಲಾಸ್.
ಇದನ್ನ ದಾಂಡ್ ಇಡ್ತಾನ ಗಪ್ಪ.
ಏ ಇಡಲ್ಲ ಏನ್ರಿ, ಸಾಮಾನ್ ಇಟ್ಟು ಬರಬೇಡ.
ಎಷ್ಟನಂತೆ ಓದಿದಿ ಅವಿ?
ನಾಲ್ಕನೇ ಕ್ಲಾಸ್ ಆರು ವರ್ಷ ಓದಿ ಸಾಲ್ಯಾಗ ನಂಬರ್ ಒನ್ ರ್ಯಾಂಕ್ ಬಂದೀನಿ ತಿಳ್ಕೊ.
ಆಪರೇಷನ್
ಹೋಗೋ ನಿನ್ನ ಮಂಜಾಳ ಹೋಗ್ಲಿ.
ಯಾಕ?
ನಾವ್ ಎಲ್ ಕೆ ಜಿ ಇದ್ದಾಗ I P S pass ಮಾಡಿದ ಮಕ್ಕಳು ನಾವು. ಎಲ್ ಕೆ ಜಿ ಇದ್ದಾಗ I P S pass ಮಾಡೇನಿ, ಯು ಕೆ ಜಿ ಇದ್ದಾಗ ಯು ಪಿ ಎಸ್ ಪಾಸ್ ಮಾಡಿದ ಮಗನ ನಾನು ಮುಂದೆ ಹಚ್ಚಾಕ ಬಂದದ ಏನವಿ ನೀ?
ಆ ಹಾ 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 ಯಾವ ಪಾಸ್ ಮಾಡಿದೆ ಅನ್ನೋದು ಅವಾಗ ನಾನು ಹೋಗಿ ಬಂದೇನಪ್ಪಿ ನೀನು ಅಂದ್ರ ನೋಡೀನಿ ಅಂದಂಗಂದ.
ಅವಿ
ಅಪ್ಪಿ ಬಾಯ್, ನಾನು ಮಾತ್ರ ನಿನ್ನ ಹತ್ರ ಬರಂಗಿಲ್ಲ, ಕಳೆ ತೆಗಿಯಕ್ ಮಾತ್ರ ಬರಂಗಿಲ್ಲ, ಇದು ಮಾತ್ರ ಗ್ಯಾರಂಟಿ. ಸುಮ್ಮನೆ ದಾರಿ ಬಿಡು.
ಅವಿ ಹುಡುಗ್ಯಾರ ಒಂದು ಗತ್ತ ತೆಗೆದು ಬಿಟ್ಟಾರ ನೀವು.
ಏನದು?
ಏ ನಾವು ಹೊಲಕ್ಕೆ ಬರಂಗಿಲ್ಲ, ನಾವು ಸಾಲಿ ಕಲ್ತೀವಿ ಸಾಲಿ.
ಹೌದು ಮತ್ತ.
ಒಂದೆರಡು ಇಂಗ್ಲೀಷ್ ಶಬ್ದ ಕಲ್ತಿರ್ತಾರು, ಯಾರ ಪಟಕನ ಗಾಡಿ ಹಾಕೊಂಡ್ ಬಿದ್ರಂದ್ರ ಇಂಗ್ಲೀಷ್ನು ಬರ್ತಿರಂಗಿಲ್ಲ, ಸುಮ್ಮ ಡೌಕಾರಿ. ಅವಿ ಇಂಗ್ಲೀಷ್ ಕಲಿದ್ರೆ ನೀವು ಹೊಟ್ಟಿಗೆ ಏನು ಕೂಳ್ತಿರಂಗಿಲ್ಲನು?
ಹಾ ಹೇಳಪ್ಪಿ. ಯಾಕೋ ಯಾಕಂತ?
ಹಾ ಇಂಗ್ಲೀಷ್ ಕಲಿದ್ರು ತಿನ್ನೋದು ಕೂಳಲ್ಲ.
ಹೌದು ಮತ್ತೆ ಅದನ್ನ ತಿನ್ನೋದು.
ಹ್ಮ್ ಅದೊಂದು ಗತ್ ತೆಗೆದು ಬಿಟ್ಟ ನೋಡ್ರಿ ಕಾಲೇಜ್ ಹುಡುಗ್ಯಾರ.
ಏನಂತ?
ಕಾಲೇಜ್ಗೆ ಹೋಗಿ ಹೋಗೋದು, ಅವ್ವ ಅಪ್ಪ ಫುಲ್ ಖರ್ಚು ಮಾಡಿ ಹಚ್ಕೊಡಿದ್ರೆ ಅಲ್ಲಿ ಯಾವ್ದಾರ ಒಂದು ಹುಡುಗನ ತೊಗೊಂಡು ಅದೊಂದು ಪಿಕ್ಚರ್ ಬಂತ ನೋಡ್ರಿ, ಹೊಲಸು ಪಿಕ್ಚರ್,
ಚುನುಮರಿ ಅನ್ನು.
ಯಾವ್ದದು?
ಚೆಲುವಿನ ಛತ್ರ ಅತ್ತ.
ಏ
ಅದನ್ನ ನೋಡಿ ಸಣ್ಣ ಸಣ್ಣ ಹುಡುಗಿಯರೆಲ್ಲ ಹಾಳಾಗಿ ಹಾಳಾಗಿ ಹೋಗ್ಬಿಟ್ಟಾರ್ರಿ.
ನಿಮ್ಮ ಅವನ ಅದಕ್ಕೆ ನಿನಗೆ ಚೆನ್ನಾಗಿ ಸಾಲಿ ಕಲಿ ಅನ್ನೋದು. ಅದು ಚೆಲುವಿನ ಛತ್ರ ಅಲ್ಲ, ಚೆಲುವಿನ ಚಿತ್ತಾರ ಅಂತ ಕರಿಬೇಕ.
ಮತ್ತು ನಾಯಿ ನಾಯಿ ನಿಮ್ಮ ಅಪ್ಪನ ಛತ್ರಿ ನಾನು ನಾನು ಚೆಲುವಿನ ಚಿತ್ತಾರಣ ಅಂದನಿ.
ಅಂದ ನೋಡ್ಲ ಮತ್ತ. ಏ ಏ ಹೋಗ್ಲಿ ಬಿಡ ಮರ, ಅದು ಯಾವ ಚಿತ್ರ ಹಾಕಿರಲಕ್ಕ. ನೀ ಸಾಲಿ ಯಾಕೆ ಕಲೀಲಿಲ್ಲ ಅದನ್ನ ಮೊದ್ಲು ಹೇಳು.
ಅದು ದೊಡ್ಡ ಕತಿ ಬಿಡಾವಿ, ಅದನ್ನ ಹೇಳ್ಕೊತ ಹೋದ್ರ ಬೆಳಕಾಕತಿ.
ಅಯ್ಯೋ ಏ ಇಲ್ಲ, ಹೇಳ ಹೇಳ.
ನಾವು ಎಲ್ಲಾರು ಸಾಲಿಗೆ ಹೊಂಟ್ರಿ ನಮ್ಮ ಓಣ್ಯಾಗ.
ಹಾ
ನಮ್ಮ ಅಪ್ಪನ ನಮ್ಮನ್ನ ಬಡ ಸಾಲಿಗೆ ಹೆತ್ಕೊಟ್ಬಿಟ್ಟು ಹುಡುಗರು ಜೋಡಿ.
ಹೌದಾ?
ಅವರು ಮೇಡಮ್ಗಳಿದ್ದವರು ಅವ್ ಹೊಂಕ್ಯಾ ಬರ್ತೀರಿ ನಮ್ಮ ಜೋಡಿ ಸಾಲಿಗೆ. ಅವ್ ನಾವೆಲ್ಲರೂ ಮೇಡಮ ಟೀಚರ ಅಕ್ಕೋರಿ ನಾವು ಹೊತ್ತಿದ್ವು.
ಹೌದು.
ಅವ್ ಮೊದಲ ಬಾಯ್ ಸಣ್ರಿ.
ಹಾ
ಅವ್ ಒಂದಿನ ಅಕ್ಕೋರ್ಗಳು ಮುಂದೆ ಮುಂದೆ ಹೊಂಟ್ರು.
ಹೊಂಟಿದ್ರ?
ಹಾಕೋರಿ ಅಂದ್ರಿ ಅವ್,
ಏನದು?
ಹಾಕೋರಿ ಅಂದ್ರಿ. ಹಾಕೋರ್ಗಳು ಒದ್ರಿದಂಗ ಅವ.
ಓಹೋ, ಟೀಚರ್ ಅನ್ನಕ್ ಹೋಗಿ ಹಾಕೋರಿ.
ಟೀಚರ್ ಬಂದ್ರು, ಏ ಅಪಿ ಇಂದ ಅಜ್ಞಾನದ ಬಗ್ಗೆ ಪಾಠ ಮಾಡೋದೈತಿ, ಎಲ್ಲಾರು ಪಟ್ನ ಪ್ಯಾಂಟ್ ಅಂಗಿ ಬಿಚ್ಚಿ ನಿಂತು ಬಿಡ್ರಿ ಅಂದ್ರು.
ಏನಂದ್ರ?
ಆ ಅಂದಾಗ ನಾ ಮುಬಾರಕ್ ಇದ್ದವ್ ನಾನು ಹಿಂದೆ ಕೂತೇ ಇದ್ದ. ಅವ ಏ ಏ ಅಂದವ. ಟೀಚರಿ ನಾವು ಹಗಲೊತ್ತು ಚಡ್ಡಿ ಬಿಚ್ಚಂಗಿಲ್ಲ, ಪ್ಯಾಂಟ್ ಬಿಚ್ಚಂಗಿಲ್ಲ, ಏನಾದ್ರು ರಾತ್ರಿ ಬಾರದ ಮುಂದ್ರಿ ಅಂದವ.
ನಾವು ಬಂದಾಗ ನಿಂತಂದಿರ್ತ ಸಿಗ್ತದ. ಲೇ ಲೇ ನಿಮ್ಮ ಐ ತಗಡ, ಅದು ಅಜ್ಞಾನ ಪಾಠ ಅಲ್ಲ, ಅಜ್ಞಾನ ಪಾಠ ಅಂತ ಅನ್ಬೇಕ.
ಅವಿನ ಹೇಳೇನು ಹೋಗ್ಲು ಮತ್
ಏ ಬಾರೋ, ಹೇಳ ಹೇಳ ಮುಂದೆ ಏನಂತ ಹೇಳು.
ಸುನುಮಾರ್ ಏನತ್ ನೋಡಲ್ಲಿ.
ಅವ್ ನಿಮ್ಮವನ ಹೆಣ್ಮರ್ರಿ ಅನಿಲ
ಅವಿ ಅಜ್ಞಾನದ ಬಗ್ಗೆ ಪಾಠ ಮಾಡ್ತೀವಂದ್ರು.
ಅಂದ್ರು.
ಅಟನಾಕತಂಟ್ಲೆ ಮಾನವನ ದೇಹದ ಬಗ್ಗೆ ಪರೀಕ್ಷೆದಾಗ ಬರ್ಯಾಕ ಅನುಕೂಲ ಆಕ್ಕತಿ ಅತ್ತ ಅವ್ರು ಮೇಡಮ್ಗಳು ಹೇಳ್ರು.
ಹೇಳಿದ್ರ?
ಅಟ್ ಹೇಳ್ಬಿಡ್ದ ನಮ್ಮ ಮಲ್ಕರಿ ಸಾವ್ಕಾರ ಸುಮ್ಮಿರ್ಬೇಕ್ರಿಲೇ, ಕುಳ್ಳೊಳ್ಳೆ ಮಲ್ಕರಿ ಸಾವ್ಕಾರ್ರಿ.
ಹ್ಞೂ, ಏನ್? ಹಾ ಹಾ ಏನ್ ಮಾಡಿದ್ರು?
ಅಲ್ರಿ ಟೀಚರ್ ಮನುಷ್ಯನ ಎಲ್ಲ ನಮ್ಮನ್ನ ಅರಿವಿ ಕಳಿಸಿ ನಿಂದಿರ್ಸಿರಿ. ಮತ್ತು ಮನುಷ್ಯರು ಗಂಡು ಹುಡುಗರು ಬರ್ಕೋತೀವ್ರಿ ನಾವೆಲ್ಲ ದೇಹದ ಭಾಗಗಳು ನೋಡ್ಕೊಂಡು ನೋಡ್ಕೊಂಡ್ರಿ. ಮತ್ತು ಹೆಣ್ಮಕ್ಳ ಪ್ರಶ್ನೆ ಕೇಳ್ರಿ ಏನು ಮಾಡೋಣ್ರಿ ಅಂದವ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದೆ ಇದೆ, ಕರೆಕ್ಟ್ ಆಗಿದೆ.
ಅಟ್ ಅಂದಾಗ ಟೀಚರ್ಗಳು ಸಿಟ್ಟಿಗೆ ಬಂದ್ರಿ.
ಏನಂದ್ಲ ಟೀಚರ್?
ಮಲ್ಕರಿ ಸಾವ್ಕಾರ ಸುಮ್ ಕುಂಡ್ರಲಿಲ್ರಿ.
ಹಾ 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 ಹಾ
ಟೀಚರ್ ನಿಮ್ಮ ಒಟ್ಟು ಅರ್ಬಿ ಬಿಚ್ಚ್ರಿ, ಬಡ ಬಡ ಬರ್ಕೊಂಡ್ಬಿಡ್ತೀವು ಅಂದ.
ಯೋ ದೇವ್ರಿ, ಲೇ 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 ಏನೋ ಮಾತಾಡ್ತೀಯ? ಟೀಚರ್ ಅರ್ಬಿ ಕಳೆದ್ ನಿಂದಿರ್ಬೇಕ. ಅವನವನು ಆ ಟೀಚರ್ ನಾನು ಯಾಕೆ ಆಗಿರ್ಬಾರ್ದು ಅಂತೀನಿ ನೋಡ.
ಅವಿ ಆ ಟೀಚರ್ಗೆ ಅಟ್ ಅಂದಾಗ ಏನು ಮಾಡಿ ಗೊತ್ತೇನಕ್ಕೆ?
ಏನ್ ಮಾಡಿದ್ಲ?
ಒಟ್ಟ ಒಡ್ಕೋತ ಬಂದಕಿನ ದೊಡ್ಡ ಹೆಣ್ಮಗಳು ಟೀಚರ, ದಿಪ್ಪ ದಿಪ್ಪ ಹೆಣ್ಮಗಳು ವಾಂಕ್ಯಾಣ ತೆಳಿ ತೆಳಗ ಅಂಗಾತ ಕಡೆ ಬಾಯಾಗಿ ಅಡ್ಡು ಇಟ್ಟ ಬಿಟ್ಲು.
ಎಂತಕ್ಕಿದ್ಲಕ್ಕಿ? ಫೋಟೋರು ತರ್ಬೇಕಲ್ಲ ಒಂದು ನೋಡ್ತೀನಿ. ಏನು?
ಚಪ್ಪಲ್ ಚಪ್ಪಲ್ ತಪ್ಪು ತಿಳ್ಕೊಬೇಡ.
ಅಯ್ಯೋ ದೇವ್ರಿ,
ಇಟ್ಟಾಗಿ ಬಿಡ್ತು ನೋಡವಿ, ನಾವು ಸಾಲಿಗೆ ಹೋಗೋದ ಬಿಟ್ಟು.
ಆಯ್ತು ಆಯ್ತು ಬಿಡ. ಅವನವನ ಆ ಕಾಲದಾಗ ಟೀಚರ್ ನಾನಾಗಿರ್ಬೇಕಿತ್ತು, ಅದ್ರ ಸುದ್ದಿನೇ ಬೇರೆ ಇರ್ತೈತ ಅವಳ ಅವಳು.
ಯಾಕೆ ನೀನು ಅರ್ಬಿ ಬಿಸ್ತಿದ್ದೇನ?
ಏಯ್ ನಾ ಯಾಕೆ ಅರ್ಬಿ ಬಿಚ್ಚಲ ಚೋಕ್ ಮರ್ರ?
ಮತ್ತೆ ಓಡಿ ಬಂದು ಅಪ್ಕೋತಿದ್ದೇನ?
ಹಂಗಲ್ಲ, ನಿನ್ನ ಪ್ರೀತಿಯಿಂದ ತಪ್ಕೊಂಡ ಮುತ್ತು ಕೊಡ್ತಿದ್ದೇವ ನನ್ನ ರಾಜ್ಯ.
ಅವನವನ ಈಗ ಯಾಕೆ ಹಿಂಗೆ ಮಾಡ್ಲಕೈತಿ ಹುಡುಗಿ?
ಯಾಕ ತಂಡ ಈಗ ಚಾಲೋ ಆಗೈತ್ಲೆ.
ಇನ್ನ ಜೂನ ಜುಲೈ ಮುಂದೈತ್ಲೆ. ಏ
ಅಣ್ಣಗೆಳ ಮೂಡ್ ಬರ್ಸಾಕತ್ತಾನ. ಚಾಲೋನ.
ಅವಿ ನಿನ್ನ ಮುಟ್ಟಂಡಿ ಯಾಕೋ ಶಾಕ್ ಹೊಡೆದಂಗ ಆತ್ಲ ನನಗೆ, ಶಾಕ್, ಕರೆಂಟ್ ಶಾಕ್.
ಹೊಡಿ ಮತ್ತೆ ಚಡ.
ನಿಮ್
ಹೊಡಿತಾ?
ಹೊಡಿ ಗಿಚ್ಚಿ ಗಿಲಿಗಿಲಿ.
ಏ ಹೊಡೆದ ಬಿಡೋಣ.
ನಿಮ್ಮವ್ ಹೆಣ್ಮರಿ.
ಕರಿತನ ಬಾರ ಭರತನ ಕಾರ.